ನನಗೆ ಗೊತ್ತಿಲ್ಲ, ಯಾಕಂದರೆ ಇವಾಗ ಕ್ಯಾಬಿನೆಟ್ನಲ್ಲಿ ಅವ್ರು ಏನು ಡಿಸ್ಕಸ್ ಮಾಡ್ತಾರೋ ಅಥವಾ ರಿಪೋರ್ಟ್ನಲ್ಲಿ ಏನಿದೆ ಅದರ ಮಾಹಿತಿ ನನಗಿಲ್ಲ. ಆ ರಿಪೋರ್ಟ್ ಕೈಗೆ ಸಿಕ್ಕರೆ ನಾನು ಏನಾದರೂ ಹೇಳ್ಬೋದು ಒಂದು. ಎರಡನೇದು, ಅವ್ರು ಕ್ಯಾಬಿನೆಟ್ ಹದಿನೇಳನೇ ತಾರೀಕೇನು ಇಟ್ಟಿದ್ದಾರೆ, ಅದರ ಒಳಗೆ ಸ್ಪಷ್ಟವಾದಂಥ ನಿರ್ಣಯಗಳು ಹೊರಗೆ ಬಂದರೆ ಅದ್ರ ಮೇಲೆ ನಾನು ರಿಯಾಕ್ಟ್ ಮಾಡ್ಬೋದು. ನನಗೆ ಗೊತ್ತಿಲ್ಲ, ಯಾಕಂದರೆ ಇವಾಗ ಕ್ಯಾಬಿನೆಟ್ನಲ್ಲಿ ಅವ್ರು ಏನು ಡಿಸ್ಕಸ್ ಮಾಡ್ತಾರೋ ಅಥವಾ ರಿಪೋರ್ಟ್ನಲ್ಲಿ ಏನಿದೆ ಅದರ ಮಾಹಿತಿ ನನಗಿಲ್ಲ. ಆ ರಿಪೋರ್ಟ್ ಕೈಗೆ ಸಿಕ್ಕರೆ ನಾನು ಏನಾದರೂ ಹೇಳ್ಬೋದು ಒಂದು. ಎರಡನೇದು, ಅವ್ರು ಕ್ಯಾಬಿನೆಟ್ ಹದಿನೇಳನೇ ತಾರೀಕೇನು ಇಟ್ಟಿದ್ದಾರೆ, ಅದರ ಒಳಗೆ ಸ್ಪಷ್ಟವಾದಂಥ ನಿರ್ಣಯಗಳು ಹೊರಗೆ ಬಂದರೆ ಅದ್ರ ಮೇಲೆ ನಾನು ರಿಯಾಕ್ಟ್ ಮಾಡ್ಬೋದು. ನನಗೆ ಗೊತ್ತಿಲ್ಲ, ಯಾಕಂದರೆ ಇವಾಗ ಕ್ಯಾಬಿನೆಟ್ನಲ್ಲಿ ಅವ್ರು ಏನು ಡಿಸ್ಕಸ್ ಮಾಡ್ತಾರೋ ಅಥವಾ ರಿಪೋರ್ಟ್ನಲ್ಲಿ ಏನಿದೆ ಅದರ ಮಾಹಿತಿ ನನಗಿಲ್ಲ. ಆ ರಿಪೋರ್ಟ್ ಕೈಗೆ ಸಿಕ್ಕರೆ ನಾನು ಏನಾದರೂ ಹೇಳ್ಬೋದು ಒಂದು. ಎರಡನೇದು, ಅವ್ರು ಕ್ಯಾಬಿನೆಟ್ ಹದಿನೇಳನೇ ತಾರೀಕೇನು ಇಟ್ಟಿದ್ದಾರೆ, ಅದರ ಒಳಗೆ ಸ್ಪಷ್ಟವಾದಂಥ ನಿರ್ಣಯಗಳು ಹೊರಗೆ ಬಂದರೆ ಅದ್ರ ಮೇಲೆ ನಾನು ರಿಯಾಕ್ಟ್ ಮಾಡ್ಬೋದು. ನನಗೆ ಗೊತ್ತಿಲ್ಲ, ಯಾಕಂದರೆ ಇವಾಗ ಕ್ಯಾಬಿನೆಟ್ನಲ್ಲಿ ಅವ್ರು ಏನು ಡಿಸ್ಕಸ್ ಮಾಡ್ತಾರೋ ಅಥವಾ ರಿಪೋರ್ಟ್ನಲ್ಲಿ ಏನಿದೆ ಅದರ ಮಾಹಿತಿ ನನಗಿಲ್ಲ. ಆ ರಿಪೋರ್ಟ್ ಕೈಗೆ ಸಿಕ್ಕರೆ ನಾನು ಏನಾದರೂ ಹೇಳ್ಬೋದು ಒಂದು. ಎರಡನೇದು, ಅವ್ರು ಕ್ಯಾಬಿನೆಟ್ ಹದಿನೇಳನೇ ತಾರೀಕೇನು ಇಟ್ಟಿದ್ದಾರೆ, ಅದರ ಒಳಗೆ ಸ್ಪಷ್ಟವಾದಂಥ ನಿರ್ಣಯಗಳು ಹೊರಗೆ ಬಂದರೆ ಅದ್ರ ಮೇಲೆ ನಾನು ರಿಯಾಕ್ಟ್ ಮಾಡ್ಬೋದು.